ಇಲ್ಲಿ ಒಂದು ಶಾಲೆಯಲ್ಲಿ ಇದ್ದೀವಿ. ಈ ಶಾಲೆಯನ್ನ ನೋಡ್ಬೋದು ನೀವು. ಅರ್ಧಂಬರ್ಧ ಕಟ್ಟಿರುವಂತ ಕಟ್ಟಡದೊಳಗಡೆನೆ ಮಕ್ಕಳ ಆಟ ಪಾಠ ನಡೀತಾ ಇದೆ. ಇಲ್ಲಿ ಈ ಶಾಲೆ ಸುಮಾರು ಒಂದೂವರೆ ವರ್ಷದಿಂದ ಈ ಕಟ್ಟಡ ಅರ್ಧಂಬರ್ಧ ನಡೆದಿದೆ. ಈ ಶಾಲೆಯಲ್ಲಿ ಆ, ಸರಿಯಾದ ನೆಲಹಾಸಿಲ್ಲ, ಸಿಮೆಂಟ್ ಕಂಡಿಲ್ಲ ಶಾಲೆ, ಕಿಟಕಿಗಳಿಲ್ಲ, ಬಾಗಿಲುಗಳಿಲ್ಲ. ಈ ತರದ ಶಾಲೆಯಲ್ಲೇ ಈ ಮಕ್ಕಳ ಆಟ ಪಾಠ ನಡೀತಾ ಇದೆ. ಇದು ದಾವಣಗೆರೆಯ ಮೌಲಾನ ಆಜಾದ್ ಮಾದರಿ ಆಂಗ್ಲ ಮಾಧ್ಯಮ ಶಾಲೆ. ಇದು ಬೀಡಿ ಲೇಔಟ್ ಮತ್ತು ಮಿರ್ಜಾ ಇಸ್ಮಾಯಿಲ್ ಲೇಔಟ್ ನಲ್ಲಿದೆ. ಇಲ್ಲಿಗೆ ಬಹುತೇಕ ಬರುವಂತ ಮಕ್ಕಳು ಬಹುತೇಕ ಆ, ಬೀಡಿ ಕಾರ್ಮಿಕರ ಅಥವಾ ಇಲ್ಲಿ ಹತ್ರ ಇರೋದ್ರಿಂದ ಮಂಡಕ್ಕಿ ಬಟ್ಟಿ ಕಾರ್ಮಿಕರ ಮಕ್ಕಳುಗಳು ಬರ್ತಾರೆ, ಕೂಲಿ ಕಾರ್ಮಿಕರ ಬಡವರ್ಗದ ಮಕ್ಕಳು ಬರ್ತಾರೆ. ಇವರಿಗೆ ಈ ಶಾಲೆಯ ಕಟ್ಟಡ ಅರ್ಧಕ್ಕೆ ನಿಂತಿರೋದ್ರಿಂದ ಇವರ ಆಟ ಪಾಠಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗೂ ಈ ಶಾಲೆಯ ಬಿಲ್ಡಿಂಗ್ ಅನ್ನ ನೀವು ಕೂಡ ನೋಡ್ಬೋದು. ಆ ಒಂದು ಉತ್ತಮ ವ್ಯವಸ್ಥೆಗಳಿಲ್ಲದೆ ಹೋಗಿದೆ. ಆ ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇದೇ ಕಟ್ಟಡದಲ್ಲಿ ಪಾಠಶಾಲೆಯನ್ನ ಪಾಠಗಳನ್ನ ಮುಂದುವರಿಸ್ತಾ ಇದ್ದಾರೆ ಇದೇ ಶಾಲೆನಲ್ಲಿ. ಆ, ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಲೋಕಾಯುಕ್ತಕ್ಕೆ ನೀಡಿದ ಒಂದು ಸಣ್ಣ ದೂರಿನ ಕಾರಣದಿಂದ ಈ ಬಿಲ್ಡಿಂಗ್ ನ ಸುಮಾರು ಎರಡು ಕೋಟಿಯ ಮೌಲ್ಯದ ಬಿಲ್ಡಿಂಗ್ ಅನ್ನ ಅರ್ಧಂಬರ್ಧಕ್ಕೆ ನಿಲ್ಲಿಸಿ ಇದು ಅನುಪಯುಕ್ತವಾಗಿ ಮಾಡಲಾಗಿದೆ. ಇಲ್ಲಿನ ಸಾರ್ವಜನಿಕರು ಮತ್ತು ಪೋಷಕರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಇಲ್ಲಿ ಮೌಲಾನಾ ಆಜಾದ್ ಶಾಲೆಯಲ್ಲಿ ಬಹಳಷ್ಟು ಕೂಲಿ ಕಾರ್ಮಿಕರ ಥರ, ಬಟ್ಟಿಯಲ್ಲಿ ವರ್ಕ್ ಮಾಡೋರ ಥರ, ಡೈಲಿ ವೇಜಸ್ಸಿಗೆ ವರ್ಕ್ ಮಾಡೋರ ಮಕ್ಕಳು ಓದ್ತಾ ಇರಲಿ. ಅವ್ರ ಮಕ್ಕಳಿಗೋಸ್ಕರ ಇದು ಒಂದು ಒಂಥರ ವರದಾನ ಥರ ಆಗಿದೆ ಸ್ಕೂಲ್ ಆಗಿದ್ದು. ಅದನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಅವರಿಗೆ ಹೊಟ್ಟೆ ಮೇಲೆ, ಅವರು ಎಜುಕೇಷನ್ ಮೇಲೆ ಕಲ್ಲಾಕ್ದಂಗಾಗಿದೆ. ಅದಕ್ಕಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಕೂಡಲೇ ಈ ಬಿಲ್ಡಿಂಗನ್ನು ವರ್ಕನ್ನು ಕಂಪ್ಲೀಟ್ ಮಾಡಿ ಮುಗಿಸಿ ಅಲ್ಲಿಂದ ರೀಸ್ಟಾರ್ಟ್ ಮಾಡಿ ಇಲ್ಲಿಗೆ ಸೆಕ್ಯೂರಿಟಿ ಪ್ರೊಟೆಕ್ಷನ್ ಎಲ್ಲ ಮಾಡ್ಸೋಕ್ಕೆ ಅವಶ್ಯಕ ಮಾಡಲಿ ಅಂತ ನನ್ನಿಂದ ಕೋರಿಕೊಳ್ತೇನೆ.
ಏನ್ ನಮ್ಮ ಈ ಮೌಲಾನಾ ಆಜಾದ್ ಸರ್ಕಾರಿ ಶಾಲೆಯಲ್ಲಿ ಮೂಲ ಸೌಕರ್ಯ ಇಲ್ಲ. ಅದ್ರ ಜೊತೆಯಲ್ಲಿ ಸತತವಾಗಿ ಒಂದು ವರ್ಷದಿಂದ ಈ ಒಂದು ಬಿಲ್ಡಿಂಗಿನ ಕಾಮಗಾರಿ ನಿಲ್ಲಿಸಲಾಗಿದೆ. ಸೊ ಈ ಒಂದು ಬಿಲ್ಡಿಂಗ್ ಕಾಮಗಾರಿ ನಿ- ನಿಂತ್ಕೊಂಡ್ರು ಕೂಡ ಈ ಒಂದು ಕಟ್ಟಡದಲ್ಲಿ ಬೋಧನೆ ನಡೀತಾ ಇದೆ. ಆ ಒಂದು ಬೋಧನೆಯ ಎಫೆಕ್ಟ್ ಏನಾಗ್ತಾ ಇದೆ ಅಂದ್ರೆ, ಈ ಒಂದು ಕೊಠಡಿಗಳಿಗೆ ಕಿಟಕಿ ಇಲ್ಲ, ಬಾಗಿಲು ಇಲ್ಲ.
ಬೋರ್ಡ್ ಇಲ್ಲ, ನೆಲನೂ ಇಲ್ಲ. ಈ ಒಂದು ಕೊಠಡಿಗಳಲ್ಲಿ ಬಾಗಿಲು ಕಿಟಕಿ ಇಲ್ಲದ ಕಾರಣ ಇಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಅದರಿಂದ ಏನ ಅನೈತಿಕ ಚಟುವಟಿಕೆಯಲ್ಲಿ ಬೀಡಿ ಸೇದ್ಬೋದು, ಸಿಗರೆಟ್ ಸೇದ್ಬೋದು, ಇನ್ನು ಬೇರೆ ಇಲ್ಲಿ ಚಟುವಟಿಕೆ ನಡೀತಾ ಇದ್ರಿಂದ ವಿದ್ಯಾರ್ಥಿಗಳಿಗೆ ಆ ಒಂದು ವಸ್ತುಗಳನ್ನು ನೋಡಿ ಈ ವಿದ್ಯಾರ್ಥಿಗಳು ದಾರಿ ತಪ್ಪುವಂತ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಆದಷ್ಟು ಬೇಗ ಈ ಒಂದು ವಿದ್ಯಾರ್ಥಿಗಳಿಗೆ ನಾವು ಸರಿಯಾದ ರೀತಿಯಲ್ಲಿ ನಾವು ಶಿಕ್ಷಣ ಕೊಡಬೇಕಂದ್ರೆ ಈ ಎಲ್ಲ ವ್ಯವಸ್ಥೆ ಸರಿಪಡಿಸಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಶಿಕ್ಷ ಶಿಕ್ಷಣ ವರ್ಗದವರು ಇದಕ್ಕೆ ಆದಷ್ಟು ಬೇಗ ಪರಿಪೂರ್ಣವಾಗಿ ಇಲ್ಲಿ ವ್ಯವಸ್ಥೆ ಮಾಡ್ಬೇಕಂತ ನಾವು ಒತ್ತಾಯಿಸ್ತೇವೆ.
ಮತ್ತು ನಾನು ಶಿಕ್ಷಣದ ಪ್ರೇಮಿ ಮತ್ತೊಬ್ಬ ಶಿಕ್ಷಕ ವೃತ್ತಿ ಮಾಡಿ ಬಿಟ್ಟಿರ್ತಕ್ಕಂಥ ಒಬ್ಬ ನಾಗರಿಕ ನಾನು. ಇವತ್ತು ನಮ್ಮ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆಯ ಮತ್ತೆ ಉಸ್ತುವಾರಿ ಆಗಿರ್ತಕ್ಕಂಥವನು ನಾನು. ನಮಗೆ ಮೌಲಾನಾ ಆಜಾದ್ ವತಿಯಿಂದ ಅಲ್ಪಸಂಖ್ಯಾತ ನಿಗಮದಿಂದ ಮತ್ತೆ ಪಿ ಯು ಸಿ ಕಾಲೇಜು ಸಹ ಕೊಟ್ಟಿದ್ದಾರೆ. ಮತ್ತು ಒಂದನೇ ಮತ್ತು ಹತ್ತನೇ ತರಗತಿವರೆಗೆ ಇಂಗ್ಲೀಷ್ ಮಾಧ್ಯಮವನ್ನು ಸಹ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಒಂದೇ ಕೊಠಡಿಯಲ್ಲಿ ಎರಡೆರಡು ಮಕ್ಕಳು, ಎರಡೆರಡು ಒಂದರಿಂದ ಆರರಿಂದ ಹತ್ತು ಮಕ್ಕಳು ಹತ್ತನೇ ತರಗತಿ ಮತ್ತು ಪಿ ಯು ಸಿ ಮಕ್ಕಳು ಎಲ್ಲ ಇರುವುದರಿಂದ ಮುನ್ನೂರ ಹತ್ತರಿಂದ ಮುನ್ನೂರ ಹದಿನೈದು ಮಕ್ಕಳು ನಮ್ಮ ಶಾಲೆಯಲ್ಲಿ ಆವರಣದಲ್ಲಿದ್ದಾರೆ. ಅವರಿಗೆ ನಮಗೆ ಮೂಲ ಕೊರತೆ ಏನಾಗಿದೆ ಅಂದರೆ, ಅವರು ಕಲೀಲಿಕ್ಕೆ ಬರ್ತಕ್ಕಂಥ ಮಕ್ಕಳಿಗೆ ಕೊಠಡಿಯ ಸಮಸ್ಯೆ ಮತ್ತು ಇವಾಗ ಬಿಲ್ಡಿಂಗನ್ನು ನಮಗೆ ಸರ್ಕಾರದಿಂದ ಆದೇಶ ಆಗಿ ಬಂದಿದ್ರೂ ಸಹ ಅರ್ಧಕ್ಕೆ ನಿಲ್ಲಿಸಿ ಅವರು ನಮಗೆ ಭಾಳ ಅನಾಹುತಕ್ಕೆ ನಮ್ಮ ಮಕ್ಕಳಿಗೆ ಇವತ್ತು ನಮ್ಮನ್ನು ತೊಂದರೆಗೆ ಈಡು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಅಲ್ಪಸಂಖ್ಯಾತ ಇಲಾಖೆ ವತಿಯಿಂದ ನಮ್ಮ ಶಾಲೆಗೆ ಹಣ ಎರಡು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಅಂತೇಳಿ ನಾವು ಬೇರೆಯವರಿಂದ ನಾವು ಮಾಹಿತಿ ತಗೊಂಡ್ವಿ. ಅದರಲ್ಲಿ ಎಂಬತ್ತು ಲಕ್ಷ ತೊಂಬತ್ತು ಲಕ್ಷ ಖರ್ಚು ಮಾಡಿದ್ದೀವಿ ನಾವು ಬಿಲ್ಡಿಂಗ್ ಅಂತ ಅವ್ರು ಹೇಳ್ತಿದ್ದಾರೆ. ಇದಕ್ಕೆ ಮೂಲ ದಾಖಲೆ ಎಲ್ಲಿಂದ ಬಂತು, ಎಲ್ಲಿಂದ ಹೋತು ಅಂತ ನಮ್ಗೆ ಇವತ್ತಿಗೂ ಮಾಹಿತಿ ಸಿಗ್ತಾ ಇಲ್ಲ. ಆ ಮಾಹಿತಿ ನಮಗೆ ಕೊಡಬೇಕು ಅವರು.
ಈಗ ಬಿಲ್ಡಿಂಗ್ ಅರ್ಧಕ್ಕೆ ನಿಂತಿದೆ.
ಹ್ಞೂ ಸರ್.
ಶಾಲೆ ಬಿಲ್ಡಿಂಗ್ ಅರ್ಧಕ್ಕೆ ನಿಲ್ಲಲಿಕ್ಕೆ ಮೂಲ ಕಾರಣ ಏನು ಅಂತ?
ಸರ್, ಅದು ಲೋಕಾಯುಕ್ತ ತನಿಖಾ ಆರ್ ಟಿ ಐ ಕಾರ್ಯಕರ್ತರ ಒಂದು ಟೆಕ್ನಿಕಲ್ಲಿಂದ ನಿಂತಿದೆ ಅಂತೇಳಿ ನಮಗೆ ಅವರು ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಸರಿಯಾದಿಂದ ಮಾಹಿತಿ ಇಲ್ಲ, ಅವರು ಸರಿಯಾದ್ರಿಂದ ಮಾಹಿತಿನೂ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಇಲ್ಲಿ ಪ್ರತಿಭಟನೆ ಮಾಡಬೇಕಾಗಿದೆ ಸರ್.
ಈಗ ಈ ಬಗ್ಗೆ ಅಲ್ಪಸಂಖ್ಯಾತ ಶಿಕ್ಷಣ ಇಲಾ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ನೀವೇನಾದ್ರೂ ಕೇಳಿದಿರ ಅದ್ರ ಬಗ್ಗೆ?
ಸರ್, ಅದು ಸಾಕಷ್ಟು ಸರಿ ಅವರಿಗೆ ನಾವು ಫೋನಿನ ಮುಖಾಂತರ ಮತ್ತೆ ಪತ್ರದ ಮುಖಾಂತರ ಕೇಳಿದ್ರು ಸಹ ಅವ್ರು ಯಾವುದೇ ರೀತಿಯಿಂದ ಉತ್ತರ ಕೊಡ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟವರು ಇನ್ನೂ ಅದಕ್ಕೆ ಏನೇನು ಬೇಕಂತ ಕೇಳಿದರೆ ಅವರು ಇನ್ನೊಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಹೇಳ್ದ ಆ ರೀತಿ ಉತ್ತರ ಕೊಡ್ತಾ ಇದ್ದಾರೆ ಸರ್. ನಮ್ಮ ವಿದ್ಯಾರ್ಥಿಗಳ ಪೋಷಕರು ಪ್ರಥಮವಾಗಿ ಅಲ್ಪಸಂಖ್ಯಾತ ಸ್ಕೂಲ್ ಅಂತೇಳಿ ಸೇರಿಸಿದರೆ ಅವರು ಹಾಕ್ಕೊಂಬಂದಿರತಕ್ಕಂಥ ಸಮವಸ್ತ್ರಗಳು, ಅವರು ಕುತ್ಕೊಳ್ಳಿಕ್ಕೆ ಜಾಗ ಎಲ್ಲ ಮಣ್ಣಿನ ರೀತಿಯಲ್ಲಿ ಇರುವುದರಿಂದ ಈ ಶಾಲೆ ಏನು ಅಲ್ಪಸಂಖ್ಯಾತರ ಶಾಲೆನೋ ಅಥವಾ ಹಿಂದೆ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಮರದ ಕೆಳಗೆ ಕುತ್ಕೊಂಡು ಓದ್ತಕ್ಕಂಥ ಶಾಲೆನೋ ಅಂತೇಳಿ ನಮಗೆಲ್ಲ ಕೇಳ್ತಾ ಇದ್ದಾರೆ. ಅವರಿಗೆ ನಾವು ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಒಂದು ತಿಂಗಳಲ್ಲಿ ಈ ಒಂದು ಕಟ್ಟಡದ ಕಾಮಗಾರಿ, ಇಲ್ಲಿನ ಸ್ವಚ್ಛತೆ ಎಲ್ಲ ಕಾರ್ಯ ಆಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಅಲ್ಪಸಂಖ್ಯಾತ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಮತ್ತೆ ರಸ್ತೆ ತಡೆ ಅಂತ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡುತ್ತೇನೆ.
ಮತ್ತು ನಮ್ಮ ಮಕ್ಕಳಿಗೆ ಅನ್ಯಾಯವಾಗ್ತಕ್ಕಂಥ ಒಂದು ಶಿಕ್ಷಣಕ್ಕೆ ನೀವು ಉತ್ತಮವಾದಂಥ ಒಂದು ಸಹಕಾರ ಕೊಡ್ತೀರಂತೇಳಿ ನಾವು ತಿಳಿದು ಇವತ್ತು ನಾವು ನಿಮಗೆ ಒಂದು ಎಚ್ಚರಿಕೆಯಾಗಿ ಆಮ್ ಆದ್ಮಿ ಪಾರ್ಟಿಯ ವತಿಯಿಂದ ಮತ್ತು ನಮ್ಮ ಸಾರ್ವಜನಿಕರ ವತಿಯಿಂದ ನಮ್ಮ ಮಾಧ್ಯಮ ಮಿತ್ರದವರಿಗೆ ನಾವು ಸಹಕರಿಸ್ತಾ ಇದ್ದೀವಿ. ಅವರು ಸಹ ನಮಗೆ ಸಹಕರಿಸ್ತಾರಂತೇಳಿ ನಾನು ಮಾತನ್ನು ಮುಗಿಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.